ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಪೆರ್ಡೂರಿನ ಶ್ರೀ ಅನಂತ ಪದ್ಮನಾಭ ಸನ್ನಿಧಿಯಲ್ಲಿದ್ದೇನೆ. ಇವತ್ತಿನ ಸಂಕ್ರಮಣ ಅಂತ ಹೇಳಿದ್ರೆ ಇಲ್ಲಿ ಒಂದು ಮದುಮಕ್ಕಳ ಹಬ್ಬ ಅಥವಾ ಜಾತ್ರೆ ಅಂತಾನೆ ಒಂದು ಪ್ರಸಿದ್ಧ.
ಏಪ್ರಿಲ್ ಮೇ ತಿಂಗಳಲ್ಲೆಲ್ಲ ಈ ಮದುವೆ ಮಹೋತ್ಸವ ಮುಗಿದ ಕೂಡಲೇ ಇಮಿಡಿಯೇಟ್ ಆಗಿ ನಮ್ಮ ಸೌತ್ ಕೆನರಾದ ಭಾಗದಲ್ಲೆಲ್ಲ ಮಳೆ ಜಾಸ್ತಿ. ಆವಾಗ ಆ ರಿವಾಜ್ ಪ್ರಕಾರ ಅವರಿಗೆ ಹೆಚ್ಚು ನಿಮಗೆ ಹೊರಗಿನ ಒಡನಾಟ ಎಲ್ಲ ಮಾಡಲಿಕ್ಕೆ ಆಗುದಿಲ್ಲ. ಹಾಗೆ ಒಂದು ವಿಶೇಷ ಸಂದರ್ಭ ಸಿಗುವುದು ಮದುಮಕ್ಕಳಿಗೆ ಇದೇ ಹೊತ್ತು. ಈ ಆಷಾಢ ಮಾಸದಲ್ಲಿ ಈ ಗಂಡು ಹೆಣ್ಣು ಹಿಂದೆಲ್ಲ ಒಟ್ಟಾಗ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಅವರಿಗೆ ಒಂದು ಮತ್ತೆ ಅವರಿಗೆ ಮಿಲನ ಆಗುವಂಥ ಕಾಲ ಕೂಡ ಹೌದು ಅಂತ. ಹಾಗಾಗಿ ಇಂತಹ ಸಂದರ್ಭ ಈ ಮದುಮಕ್ಕಳಿಗೆ ದೇವರ ಸನ್ನಿಧಾನಕ್ಕೆ ಬಂದು ಅವರಿಗೆ ವಿಶೇಷವಾದಂಥ ಪರಮಾತ್ಮ ಅನುಗ್ರಹ ಬೇಕು ಅಂತ ಚಿಂತನೆಯಿಂದ ಹಿಂದಿನವರು ಈ ಸಂಪ್ರದಾಯ ಮಾಡಿದ್ದಾರೆ. ಇದು ಮದುಮಕ್ಕಳ ಜಾತ್ರೆ ಹೌದು, ಮನುಷ್ಯನಿಗೆ ಕಷ್ಟದಿಂದ ಹೊರಗೆ ಬರಲಿಕ್ಕೆ ಒಂದು ಅನುಕೂಲವಾದ ಒಂದು ಹೊಸ ದಿವಸಕ್ಕೆ ಕಾರಣವಾದ ಕಾಲ ಕೂಡ ಹೌದು.
ಪುರಾತನ ಕಾಲದಿಂದಲೂ ಸಿಂಹ ಸಂಕ್ರಮಣ ಇಲ್ಲಿ ಬಹಳ ವಿಶೇಷ. ಮೊದಲು ನಮಗೆ ತೀರ್ಥಹಳ್ಳಿ, ಶಿವಮೊಗ್ಗದಿಂದ ಎಲ್ಲ 2 ದಿನ ಮೊದಲೇ ಬಂದು ಇಲ್ಲಿ ವಾಸವಿದ್ದು, ಆಮೇಲೆ ಅವರ ಒಂದು ರೀತಿ ಪ್ರವಾಸ, ಅವರಿಗೆ ದೇವಸ್ಥಾನದ ದರ್ಶನ ಒಂದಾದರೆ ಮತ್ತೊಂದು ಪ್ರವಾಸ ಅಂತ ಮೊದಲು ಮಾಡ್ತಾ ಇದ್ರು. ಆದರೆ ಈಗ ಎಲ್ಲ ಬೇಕಾದಷ್ಟು ಬಸ್ಸಿನ ವ್ಯವಸ್ಥೆ ಇರ್ಲಿಕ್ಕೆ ಹೋಗಿ ಎಲ್ಲರೂ ಆ ದಿನವೇ ಬಂದು ಕಾರ್ಯಕ್ರಮವನ್ನು ಪೂರೈಸ್ತಾ ಇದ್ದಾರೆ. ಬಾಳೆಹಣ್ಣಿಗೆ ಒಲಿದ ನಮ್ಮ ಪದ್ಮನಾಭನಿಗೆ ಮದುಮಕ್ಕಳು ಅಂದ್ರು ಬಹಳ ಇಷ್ಟ. ಇದು ಯಕ್ಷಗಾನ ಪ್ರಿಯ ಪದ್ಮನಾಭ ನಮ್ದು. ಆ ಮದುಮಕ್ಕಳಿಗೆ ಆ ವರ್ಷ ಮದುವೆಯಾದ ಈ ಊರಿನ ಮದುಮಕ್ಕಳು ಊರಲ್ಲಿ ಸಾಧಾರಣ ಮಟ್ಟಿಗೆ ಊರಲ್ಲಿ ಇರುವವರು ಎಲ್ಲ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತಮ್ಮ ಹರಕೆಯನ್ನು ತೀರಿಸಿಕೊಂಡು ಹೋಗ್ತಾರೆ. ಅಂದ್ರೆ ಬೆಳಿಗ್ಗೆ 4 ಗಂಟೆಗೆ ಇಲ್ಲಿ ಕ್ಯೂ ಪ್ರಾರಂಭ ಆಗ್ತದೆ. 4 ಗಂಟೆಗೆ, ಯಾಕಂದ್ರೆ ಕಡೆಗೆ ರಶ್ ಆಗ್ತದೆ ಅಂತ ಹೇಳಿ 4 ಗಂಟೆಗೆ ಪ್ರಾರಂಭ ಆಗ್ತದೆ ಒಂದು. ಎರಡನೇ, ಕಾಲ್ನಡಿಗೆಯಲ್ಲಿ ತುಂಬಾ ಜನ ಈ ಸಂಕ್ರಮಣಕ್ಕೆ ಬರ್ತಾರೆ. ಅಂದ್ರೆ ಕುಂದಾಪುರದಿಂದ ಎಲ್ಲ ಕಾಲ್ನಡಿಗೆಯಲ್ಲಿ ಈ ಕಡೆ ಕಾಲ್ನಡಿಗೆಯಲ್ಲೇ ಬಂದು ದೇವರ ದರ್ಶನ ಮಾಡಿಕೊಂಡು ಇದಕ್ಕೆ ಹೋಗುವವರಿದ್ದಾರೆ. 12 ಸಂಕ್ರಮಣ ಹಿಡಿಯುವ ಕ್ರಮವು ಇಲ್ಲಿ ದೇವಸ್ಥಾನದಲ್ಲಿದೆ. ಪ್ರತಿ ಅಂದ್ರೆ ಅವರೊಂದು ಹರಕೆ ಮಾಡ್ತಾರೆ, ನಾವು 12 ಸಂಕ್ರಮಣ ಹಿಡಿತೇವೆ ಅಂತ. ಪ್ರತಿ ಸಂಕ್ರಮಣಕ್ಕೆ ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ.
ನಮ್ಗೆಲ್ರಿಗೂ ಚಿರಪರಿಚಿತರಾದ ಉದಯ ಶೆಟ್ಟಿ ಮುನಿಯಾಲ್ ಅವರು ಯಾವುದೇ ಸಂಕ್ರಮಣವನ್ನ, ಪೆರ್ಡೂರಿನ ಅನಂತ ಪದ್ಮನಾಭನ ಯಾವುದೇ ಸಂಕ್ರಮಣವನ್ನು ಕೂಡ ಬಿಡದೆ ಬರುವವರು.
ನಾನು ಸಣ್ಣದಿರುವಾಗ ತಂದೆಯೊಟ್ಟಿಗೆ ಎಲ್ಲ ನನ್ನ ತಂಗಿಯರು, ತಮ್ಮ, ಇಡೀ ಕುಟುಂಬ ಸಮೇತರಾಗಿ ತಂದೆ ಜೀಪಲ್ಲಿ ಬರ್ತಾ ಇದ್ದದ್ದು. ಬೆಳಿಗ್ಗೆ ಮೊದಲಿಗೆ ಬಾಗಿಲು ತೆಗೆದು 5:30 ಗಂಟೆಗೆ ನಾವು ಇದ್ದು ದರ್ಶನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗಿದ್ದು. ಖಂಡಿತ ಅನಂತ ಪದ್ಮನಾಭ ಬಹಳ ವಿಶೇಷವಾದ ಒಂದು ಸಾನ್ನಿಧ್ಯ ಶಕ್ತಿ ಇರುವ ಇದು ದೇವಸ್ಥಾನ. ಅದರಲ್ಲೂ ಇವತ್ತು ಸಿಂಹ ಸಂಕ್ರಮಣ ಬಹಳ ಪರ್ವದಿನ. ಎಲ್ಲ ಕಡೆಯಿಂದ ಭಕ್ತರು ಬಂದು ತಮ್ಮ ಮನೋಭೀಷ್ಟೆಯನ್ನು ಹೇಳಿಕೊಂಡು ಒಂದು ಅದಕ್ಕೆ ಒಂದು ಸಂಕಲ್ಪ ಮಾಡಿ ಹೋಗುವಂತ ದಿನ. ಹಾಗಾಗಿ ಅದರಲ್ಲಿಯೂ ಕದಲಿ ಪ್ರಿಯ ಅನಂತ ಪದ್ಮನಾಭ ಅಂತ ಇದೆ. 1000 ಹಣ್ಣು ಇಲ್ಲಿ ವಿಶೇಷ ಹಣ್ಣನ್ನು ಕೊಡುವುದು ಮತ್ತೆ ಅದನ್ನು ಎಲ್ಲರ 1,000 ಜನಕ್ಕೆ ಹಂಚಬೇಕೆನ್ನೋ ಒಂದು ಪ್ರಾತೀತ್ಯ ಇದೆ.
ಬನ್ನಿ, ಇವತ್ತೀಗ ನಮ್ಮ ಮುಂದೆ ಮದುಮಕ್ಕಳಿದ್ದಾರೆ, ಅವರೆಲ್ಲರನ್ನ ಮಾತಾಡ್ಸೋಣ.
ನಾನು ಮಣಿಪಾಲದಿಂದ ಮೇಘ ಅಂತ, ಇವರು ಪ್ರದೀಪ್. ನಮ್ಗೆ ಮದುವೆ ಆಗಿ ಆಲ್ಮೋಸ್ಟ್ 3 ತಿಂಗಳಾಯ್ತು. ಮೇ 1ಗೆ ಮದುವೆ ಆಗಿದ್ದು. ತುಂಬಾ ಜನ ಮದುಮಕ್ಕಳನ್ನ ನೋಡಿದೆ, ಧಾರೆ ಸೀರೆ ಉಟ್ಟು ಬಂದ್ ಬರ್ತಾ ಇದ್ದಾರೆ, ತುಂಬಾ ವಿಶೇಷ.
ನಾವು ಈ ಪೂರ್ವಜರಿಂದ ತಿಳ್ಕೊಂಡು ಬಂದದ್ದು. ಅದು ಪ್ರತೀತಿ ಇರುವುದರಿಂದ ಹೊಸ ಮದುಮಗ ಮದುಮಗಳೆಲ್ಲ ಬಂದು ಒಂದು ಹಣ್ಣುಕಾಯಿ ಮಾಡ್ಕೊಂಡು ಹೋಗುವಂತ ಬಂದದ್ದು.
ಪೆರ್ಡೂರು ಅನಂತಪದ್ಮನಾಭ ಸನ್ನಿಧಿಗೆ ಇವತ್ತು ಸಿಂಹ ಸಂಕ್ರಮಣದ ಸಲುವಾಗಿ ಸಾವಿರಾರು ಜನ ಬರ್ತಾರೆ. ಅದರ ವ್ಯವಸ್ಥೆಯನ್ನು ಕೂಡ ಮಾಡುವುದು ಸುಲಭ ಅಲ್ವೇ ಅಲ್ಲ. ಅದರ ಜೊತೆಗೆ ಈಗ ನಗಾರಿ ಗೋಪುರದ ಜೀರ್ಣೋದ್ಧಾರ ಪ್ರಕ್ರಿಯೆಯು ಕೂಡ ನಡೀತಾನೆ ಇದೆ. ಬನ್ನಿ, ಇವೆಲ್ಲದರ ಬಗ್ಗೆ ಮಾತಾಡೋಣ ಸಂತೋಷ್ ಕುಲಾಲ್ ಜೊತೆಗೆ. ನಮಸ್ಕಾರ ಸರ್.
ನಮಸ್ಕಾರ. ಇವತ್ತು ವಿಶೇಷವಾದ ದಿನ, ಸಿಂಹ ಸಂಕ್ರಮಣ ದಿನ. ಬಹುಶಃ ಇವತ್ತು ಅಂದಾಜು 40,000ದಿಂದ 50,000 ಜನ ಸೇರುವಂತಹ ಪುಣ್ಯಕಾಲ. ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷ ಕೂಡ ಊರಿನ ಭಕ್ತರು ಸ್ವಯಂ ಸೇವಕರಾಗಿ ಇಲ್ಲಿ ಕೆಲವೊಂದು ಚೌಕಟ್ಟುಗಳನ್ನ ಮಾಡ್ತಾ ಇದ್ರು ವ್ಯವಸ್ಥಾಪನಾ ಸಮಿತಿಯವರು. ಆದ್ರೆ ಈಗಿನ ವ್ಯವಸ್ಥಾಪನಾ ಸಮಿತಿಯವರು ಸ್ವಲ್ಪ ವಿಶೇಷವಾಗಿ ಇಲ್ಲಿ ನಿತ್ಯ ಸ್ವಾಗತ ಸಮಿತಿ ಅನ್ನೋದನ್ನ ಮಾಡಿ ಅದಕ್ಕೆ ಪೆರ್ಡೂರಿನ ಭಕ್ತರ ಒಂದು 200 ಜನರ ತಂಡವನ್ನ ನಿರ್ಮಿಸಿ ಬಹುಶಃ ಪ್ರತಿ ದಿವಸ ಇಲ್ಲಿ ಇಬ್ಬರು ಅಥವಾ ಮೂರು ಜನ ಭಕ್ತರಿಗೆ ಸೇವೆಯನ್ನ ಕೊಡುವ ನಿಟ್ಟಿನಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಈ ಸಂಕ್ರಮಣ ದಿವಸದಲ್ಲಿ ಎಲ್ಲ 200 ಜನರ ಏನು ಸ್ವಯಂ ಸೇವಕರು, ನಿತ್ಯ ಸ್ವಾಗತ ಸಮಿತಿಯ ಸದಸ್ಯರಿದ್ದಾರೆ, ಅವರು ಇವತ್ತು ಇಲ್ಲಿ ಸೇರಿದ್ದಾರೆ. ಭಕ್ತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಎಲ್ಲ ಕಡೆ ನಿಂತುಕೊಂಡು ಅದು ಅನ್ನದಾನ ಪ್ರಸಾದದ ವ್ಯವಸ್ಥೆಯಲ್ಲಿ ಇರ್ಬೋದು, ಸರತಿ ಸಾಲಿನ ವ್ಯವಸ್ಥೆ ಇರ್ಬೋದು, ಅಥವಾ ದೇವಸ್ಥಾನದ ಒಳಗೆ ಇರ್ಬೋದು, ಕೆರೆಯ ಭಾಗದಲ್ಲಿ ಇರ್ಬೋದು, ಎಲ್ಲವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯಿಂದಲೂ ಕೂಡ ನಾವು ಭಕ್ತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಈ ಸಲ ಇನ್ನೂ ಸಂತೋಷ ಅಂದ್ರೆ ಜೀರ್ಣೋದ್ಧಾರಕ್ಕೆ ಎಲ್ಲ ಆಡಳಿತ ಮಂಡಳಿ ಇರ್ಬೋದು, ಎಲ್ಲ ಊರಿನವರು ಸೇರ್ಕೊಂಡು ಇಳಿದಿದ್ದಾರೆ.
ಎಲ್ಲರೂ ತನುಮನ ಧನ ಮತ್ತೆ ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರ ಕೊಡಬೇಕಂತ ಪದ್ಮನಾಭನ ಎಲ್ಲ ಭಕ್ತಾದಿಗಳಲ್ಲಿಯೂ ನಾವು ಬೇಡಿಕೊಳ್ತೇವೆ.
20, 21, 22, 23, 4 ದಿವಸಗಳ ಕಾಲ ಬಹುಶಃ ಇಲ್ಲಿ ಪ್ರಾಯಶ್ಚಿತ ಪೂಜಾ ವಿಧಿವಿಧಾನ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಕುಮಾರಗುರು ತಂತ್ರಿಗಳ ನೇತೃತ್ವದಲ್ಲಿ, ಸುಧಾಕರ ಅಡಿಗ ಅವರ ಅರ್ಚಕ ನೇತೃತ್ವದಲ್ಲಿ, ನಮ್ಮ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಪ್ರಮೋದ್ ರೈ ಅವರ ನೇತೃತ್ವದಲ್ಲಿ ಮತ್ತೆಲ್ಲ ಊರಿನ ಭಕ್ತರ ಸಮ್ಮುಖದಲ್ಲಿ ಇಲ್ಲಿ ಪ್ರಾಯಶ್ಚಿತ್ತ ಕಾರ್ಯಕ್ರಮ ನಡೀಲಿಕ್ಕಿದೆ. ನಮ್ಮ ಕಳಕಳ ಮನವಿ, ಎಲ್ಲ ಭಕ್ತಾಭಿಮಾನಿಗಳು ಈ ಎಲ್ಲ 4 ದಿವಸದ ಪ್ರಾಯಶ್ಚಿತ್ತ ಪೂಜೆಗಳಲ್ಲಿ ಭಾಗವಹಿಸಿ ಶ್ರೀ ಅನಂತ ಪದ್ಮನಾಭ ದೇವರ ಆ ಒಂದು ಫಲವನ್ನ ಪಡ್ಕೋಬೇಕು, ದೇವರ ಆಶೀರ್ವಾದವನ್ನ ಪಡ್ಕೋಬೇಕು. ಈ ಊರಿನ ಈ ದೇವಸ್ಥಾನದ ಅಭಿವೃದ್ಧಿಯಲ್ಲಿ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತೇಳಿ ತಮ್ಮೆಲ್ಲರಿ ಕಳಕಳಿಯಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.